ನಮಸ್ತೆ ಆ, ರೈತ ಬಾಂಧವರೇ, ಇವತ್ತು ನಾನು ಸುಳ್ಯ ತಾಲೂಕು ಪೈಚಾರು ಆ, ಗ್ರಾಮದ ಬಳಿ ಮಮತಾ ಎನ್ನುವವರ ಒಂದು ಮಲ್ಲಿಗೆ ಕೃಷಿ ಮತ್ತು ಪ್ಲಸ್ ಅಡಿಕೆ ಆ, ತೋಟದಲ್ಲಿದ್ದೀನಿ. ಇವರಿಗೆ ಒಂದು ಕಳೆದ ಒಂದು ಒಂದೂವರೆ ತಿಂಗಳ ಹಿಂದೆ ಆ, ಮಲ್ಲಿಗೆ ಗಿಡಕ್ಕೆ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನೋಡಿ ಇವರು ಕರೆ ಮಾಡಿದರು. ನಮ್ಮ ಸಾವಯವ ಗೊಬ್ಬರದ ಬಗ್ಗೆ ಕೇಳಿದರು. ಸೊ ಹಾಗಾಗಿ ಆನ್ಲೈನಲ್ಲಿ ಪಾರ್ಸೆಲ್ ಕಳಿಸಿದ್ದೆ ನಾನು. ಆ, ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಆ್ಯಕ್ಚುಲಿ ಅವರಿಗೆ ಕೆಲವೊಂದು ಗಿಡಗಳು ಕಂಪ್ಲೀಟಾಗಿ ಹೋಗಿರುವಂಥ ಗಿಡಗಳು ಇದು. ಇವಾಗ ಈ ಗಿಡ ಆ, ಹಳದಿಯಾಗಿದೆ. ಇದೇ ರೀತಿ ಬೇರೆ ಗಿಡಗಳಿದ್ದು ಇದರಲ್ಲಿ ಆ್ಯಕ್ಚುಲಿ ಎಲೆಗಳು ಕೂಡ ತುಂಬ ಕಡಿಮೆ ಇದ್ದವು ಅಂತ ಹೇಳಿದರು. ಬಟ್ ಬೇರೆ ಗಿಡಗಳು ಈ ರೀತಿ ಹಳದಿ ಇದ್ದಂಥದ್ದು ಮತ್ತೆ ರಿಕವರ್ ಆಗಿ ಚೇಂಜಸ್ ಆಗಿದೆ. ಇದು ಇದರಲ್ಲಿ ಆ್ಯಕ್ಚುಲಿ ಎಲೆಗಳೇ ಕಂಪ್ಲೀಟ್ ಹಳಗ ಹಳದಿಯಾಗಿರುವಂಥದ್ದು. ಅದು ಇವಾಗ ರಿಕವರ್ ಆಗ್ತಾ ಹೊಸ ಎಲೆಗಳೆಲ್ಲ ಬರ್ತಾ ಇದ್ದಾವೆ. ಈ ರೀತಿ ಹೊಸ ಎಲೆಗಳು ಬರ್ತಾ ಇದ್ದಾವೆ, ಹಸಿರಾಗ್ತಾ ಇದ್ದಾವೆ. ಇಲ್ಲಿ ಕಾಣ್ಬೋದು ಚುಕ್ಕೆ ಮತ್ತು ಹಳದಿ ಎರಡೂ ಅಟ್ಯಾಕ್ ಆಗಿ ತುಂಬ ವೀಕ್ ಆಗಿರುವಂಥ ಗಿಡಗಳು. ವಿಪರೀತ ಮಳೆ ಇದ್ದ ಕಾರಣ ಪ್ಲಸ್ ರೋಗಗಳು ಹರಡಿರುವಂಥದ್ದು. ಆ, ಇದು ಕಂಪ್ಲೀಟ್ ಆಗಿ ರಿಕವರ್ ಆಗಿ ಇವಾಗ ಹಚ್ಚ ಹಸಿರಾಗಿ ಕಾಣಿಸ್ತಾ ಇರುವಂಥ ಗಿಡ ಕಾಣ್ಬೋದು ನೀವು ಇಲ್ಲಿ. ಆ, ಇದು ತುಂಬಾ ಹಚ್ಚ ಹಸಿರಾಗಿ ಕಾಣಿಸ್ತಾ ಇದ್ದಾವೆ. ಮೊಗ್ಗು ಬರ್ತಾ ಇರಲಿಲ್ಲ, ಇವಾಗ ಹಸಿರಾಗಿ ಕಾಣಿಸ್ತಾ ಇರುವಂಥದ್ದು. ನಮ್ಮ ಜೊತೆ ಇವಾಗ ಮಮತಾ ಮೇಡಮ್ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಆ, ಎಷ್ಟು ಸಮಯದ ಹಿಂದೆ ನೀವು ನನಗೆ ಕಾಲ್ ಮಾಡಿದ್ರ ಮೇಡಮ್?
ತಮಗೆ ನಾನು ಒಂದೂವರೆ ತಿಂಗಳು ಸೆಪ್ಟೆಂಬರ್ ತಿಂಗಳಿನಲ್ಲಿ ಕರೆ ಮಾಡಿದ್ದೆ.
ಓಕೆ.
ಯಾಕಂದರೆ ತಮ್ಮ ಯೂಟ್ಯೂಬಲ್ಲಿ ಯೂಟ್ಯೂಬ್ನಲ್ಲಿ ಒಳ್ಳೆಯ ರೀತಿಯ ಯಾಕಂದರೆ ಕೃಷಿಕರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇರೋ ಕಾರಣ ನಾನು ಕೂಡ ಮಲ್ಲಿಗೆ ಕೃಷಿ ಅದನ್ನೇ ಒಂದು ಸಲ ನೋಡಿದ್ದೆ.
ಹ್ಞೂ.
ಹಾಗೆ ನನ್ನ ಗಿಡಗಳಿಗೂ ಕೂಡ ಅದನ್ನೇ ಒಂದು ಹಾ ಆ ಒಂದು ಸಾವಯವ ಗೊಬ್ಬರವನ್ನು ಹಾಕಿ ನಾನು ಕೂಡ ಫಲಿತಾಂಶವನ್ನು ಪಡೆಯುವ ಒಂದು ಉದ್ದೇಶಕ್ಕೆ ನಿಮಗೆ ಕರೆ ಮಾಡಿದ್ದೆ. ಆ ನನ್ನ ಕರೆಗೆ ಪೂರ್ಣವಾಗಿ ಸ್ಪಂದಿಸಿದ ನೀವು ಒಂದು ವಾರದಲ್ಲಿ ನನಗೆ ಆ ಒಂದು ರಸ ಇದು ರಸಗೊಬ್ಬರವನ್ನು ತಲುಪಿಸಿ ತಲುಪಿಸಿದ್ದೀರಿ. ಇದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
Yes madam.
ಆ ಗೊಬ್ಬರವನ್ನು ಹಾಕಿದ ನನಗೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕೂಡ ಈ ಎಲೆಗಳ ಒಂದು ಏನು ಶೈನಿಂಗ್, ಎಲೆಗಳಲ್ಲಿ ಬದಲಾವಣೆ ಆಯಿತು.
ಹ್ಞೂ. ಹ್ಞೂ.
ಮತ್ತು ನನ್ನ ಇದು ಮುಂಚೆ ಎಲ್ಲ ಒಂದೊಂದೇ ಮೊಗ್ಗುಗಳು ಬರ್ತಿದ್ದೆವು. ಈಗ ನನ್ನ ಒಂದು ಗಿಡದಲ್ಲಿ ಗೊಂಚಲು ಗೊಂಚಲು ಮೊಗ್ಗುಗಳನ್ನು ನಾನು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹಾಂ.
ಮತ್ತು ಇದೆಲ್ಲ ಒಳ್ ಹಾಳಾಗಿ ಹೋಗಿತ್ತು ಮಳೆಗೆ.
ಓಕೆ. ಹ್ಞೂ ಹ್ಞೂ.
ಈಗ ನೋಡಿದರೆ ತುಂಬ ಖುಷಿ ಆಗ್ತದೆ. ಅಂದರೆ ನನಗೆ ಕಳೆದ ಸಲ ಏಪ್ರಿಲ್ ಮೇಯಲ್ಲಿ ಏನೋ ಒಂದು ಒಂದೂವರೆ ಅಟ್ಟಿ ಸಿಗ್ ಸಿಗ್ತಿತ್ತು.
ಹ್ಞೂ.
ಈಗ ಈ ಟೈಮಲ್ಲಿ ಏನಂದರೆ ಇನ್ನು ಒಂದು ಹತ್ತು ದಿವಸದೊಳಗೆ ಒಂದು ಒಂದೂವರೆ ಅಟ್ಟಿ ಮಲ್ಲಿಗೆ ಸಿಗ್ಬೋದು.
ಒಂದು ವೆರೈಟಿ ಸಿಗ್ಬೋದು ಅಂತ ಹೇಳ್ತೀರಾ? ಹಾಂ.
ಯಾಕಂದರೆ ಇದು ಇನ್ನು ಚಳಿಗಾಲ ಟೈಮು, ಒಳ್ಳೆ ರೇಟ್ ಇರ್ತದೆ.
ಹ್ಞೂ. ಹ್ಞೂ. ಹಾಂ ಹಾಂ.
ಹಾಗೆ ಗೊಂಚಲು
ಮತ್ತು ಅಡಿಕೆ ಗಿಡಕ್ಕೂ ಕೂಡ ನೀವು ಒಂದು ಟ್ರೀಟ್ಮೆಂಟನ್ನು ಪ್ಲಸ್ ಇದನ್ನು ಕೇಳಿದ್ರ, ಅದನ್ನು ಇಮಿಡಿಯೇಟ್ಲಿ ನಾನು ಕಳಿಸಿದ್ದೆ.
ಅಡಿಕೆ ಕೂಡ ಹಾಂ, ಕೇಳಿದೆ, ಕಳಿಸಿಕೊಟ್ಟಿದ್ದೆ.
ಅದರಲ್ಲಿ ಯಾವ ರೀತಿ ರಿಕವರಿ?
ಅದರಲ್ಲಿ ಕೂಡ ಈಗ ಬರುವಂಥ ಹೊಸ ಸಿರಿ ಕೂಡ ರೋಗ ಮುಕ್ತ ಮುಕ್ತವಾಗಿ ಬರ್ತಾ ಉಂಟು.
ಹ್ಞೂ ಹ್ಞೂ
ಅಂದರೆ ನೀವು ನನಗೆ ಒಂದು ನಾಲ್ಕು ತಿಂಗಳ ಅವಕಾಶ, ನಾಲ್ಕು ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಆಗ್ಬೋದು ಅಂತ ಹೇಳಿದರೆ, ಆದರೆ ಈಗ ಒಂದು ತಿಂಗಳಲ್ಲಿ ಅದರ ಫಲಿತಾಂಶವನ್ನು ನಾವು ಕಾಣ್ತಾ ಇದ್ದೇವೆ.
ಎಸ್ ಮೇಡಮ್, thank you. ನೀವು ಯಾವ ರೀತಿ ಹೇಳ್ಬೋದು, ಈ ಸುಳ್ಯ ಪುತ್ತೂರು ಕಡೆ ಎಲ್ಲ ತುಂಬ ಎಲೆ ಚುಕ್ಕಿ ರೋಗ, ಸುಳಿ ರೋಗ ಎಲ್ಲ ಬರ್ತಾ ಇದೆ.
ಎಲ್ಲ
ನಿಮಗೆ ಏನು ಅನಿಸ್ತಾ ಇದೆ ಇವಾಗ ನೋಡಬೇಕಾದ್ರೆ?
ಅಂದರೆ ರೈತರು ರಾಸಾಯನಿಕ ಗೊಬ್ಬರ ಬಳಸಿ ಅದನ್ನು ಕಂಟ್ರೋಲ್ ಮಾಡುವ ಬದಲು ಈ ಸಾವಯವ ಗೊಬ್ಬರವನ್ನು ಬಳಸಿ ನಮ್ಮ ಮಣ್ಣಿನ ಗುಣಮಟ್ಟ ಮತ್ತು ಇದು ಇಳುವರಿಯನ್ನು ಈ ಸಾವಯವ ಗೊಬ್ಬರದ ಮೂಲಕವೇ ಹೆಚ್ಚಿಸ್ಬೋದಂತೇಳಿ ನನ್ನೊಂದು ಅನಿಸಿಕೆ.
ಹ್ಞೂ ಎಸ್ ಮೇಡಮ್, thank you. ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿ ನಮಗೆ ಸ್ಪಂದನೆ ಕೂಡ ಕೊಟ್ಟಿದ್ರು. ಆನ್ಲೈನಲ್ಲಿ ತುಂಬ ಮಂದಿ ಭರವಸೆ ಇರಲ್ಲ ಆ್ಯಕ್ಚುಲಿ ತರಿಸ್ಕೊಳ್ಳೋಕ್ಕೆ, ಅಮೌಂಟ್ ಹಾಕಿ ಎಲ್ಲ.
ಹಾಂ
ಇಮಿಡಿಯೇಟ್ಲಿ ಅಮೌಂಟ್ ಹಾಕಿ ನನಗೆ ಬೇಕು ಅಂತ ಹೇಳಿ ಇಮಿಡಿಯೇಟ್ಲಿ ತರಿಸ್ಕೊಂಡಿರುವಂಥದ್ದು. ಪ್ಲಸ್ ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನೀವು ಕಳಿಸ್ಕೊಟ್ಟಿರೋದಕ್ಕೆ.
ಅಲ್ಲ, ನಾನು ಇನ್ನು ಮುಂದೆ ಕೂಡ ಇದೇ ಗೊಬ್ಬರವನ್ನು ಬಳಸುವ ಇದರಲ್ಲಿ, ಯಾಕೆಂದರೆ ಇದುವರೆಗೆ ನಾನು ರಾಸಾಯನಿಕ ಹಾಕ್ತಿದ್ದೆ.
ಹ್ಞೂ ಹ್ಞೂ
ರಾಸಾಯನಿಕದಲ್ಲಿ ಕಳೆದ ಸಲ ಒಂದು ಸಲ ಹೂ ಬಂತೆ ಹೊರತು ಮಳೆಗಾಲದಲ್ಲಿ ನನ್ನ ಗಿಡಗಳ ಅವಸ್ಥೆ, ನಾನು ಯಾಕಂದರೆ ಕಂಟಿನ್ಯೂಸ್ ನಾನು ಹೂ ಕೊಡ್ತಿದ್ದೆ.
ಹ್ಞೂ
ಎರಡು ತಿಂಗಳು ನಾನು ಹೂವೇ ಕೊಟ್ಟಿಲ್ಲ. ನಿಮ್ಮ ಗೊಬ್ಬರ ಬಳಸಿದ ನಂತರ ನಾನೀಗ ಒಂದು ತಿಂಗಳಾಯಿತು ಹೂ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿ.
ಹ್ಞೂ ಓಕೆ,
ಒಳ್ಳೆ ಅಂದರೆ ಕಂಟಿನ್ಯೂಸ್ ನನಗೆ ಹೂ ಸಿಗ್ತಾ ಉಂಟು.
ಎಸ್.
ಅಂದರೆ ಗಿಡಗಳನ್ನು ನೋಡುವ ಖುಷಿ ಆಗ್ತದೆ.
ಯಾವ ರೀತಿ ಸಿಂಪಡಣೆ ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಪ್ರತಿ ವಾರಕ್ಕೊಂದ್ಸಲ ಇದು ಸ್ಪ್ರೇ ಕೊಡ್ತೇನೆ, ಹದಿನೈದು ದಿವಸಕ್ಕೊಂದ್ಸಲ ಇದು ಬುಡಕ್ಕೆ ಹಾಕ್ತೇನೆ.
ಸಿಂಪಡಣೆ ಮಾಡ್ತಾ ಹಾಂ, ಬುಡಕ್ಕೆ ಡ್ರೆಂಚ್ ಮಾಡ್ತೆ. ಓಕೆ.
ಇದಕ್ಕಿಂತ ಹಿಂದೆ ನಾನು ಅನ್ನಪೂರ್ಣ ಮತ್ತು ಹರಳಿ ಹಿಂಡಿಯನ್ನು ಪ್ರತಿ ಹದಿನೈದು ದಿನಕ್ಕೊಂದ್ಸಲ ಕೊಡ್ತಿದ್ದೆ.
ಹ್ಞೂ ಹ್ಞೂ
ಈಗ ಅವತ್ತೊಂದು ಸಲ ಕೊಟ್ಟದ್ದು, ಅದರ ನಂತರ ಈಗ ಕೊಟ್ಟೆ ಕೊಟ್ಟೆ ಇಲ್ಲ ಕೊಟ್ಟಿಲ್ಲ.
ಅದರ ನಂತರ ಕೊಟ್ಟೇ ಇಲ್ಲ. Okay, thank you.
ಯಾಕಂದರೆ ನನಗೆ ಅದನ್ನು ಕೊಡುವ ಅವಶ್ಯಕತೆಯೂ ಬರಲಿಲ್ಲ.
ಓಕೆ, ಬ್ರಾಂಚಸ್ ಎಲ್ಲ ಚಿಗುರುಗಳೆಲ್ಲ ತುಂಬ ಚೆನ್ನಾಗಿ ಓಪನ್ ಆಗ್ತಾ ಇದ್ದಾವೆ ಅಂತ ಹೇಳಿ.
ಅಂದರೆ ಅಷ್ಟು ಒಳ್ಳೆಯ ರಿಸಲ್ಟ್ ನಮಗೆ ಕೊಟ್ಟಿದೆ. ತುಂಬ ಚೆನ್ನಾಗಿ ನನಗೆ ಖುಷಿ ಆಗ್ತದೆ, ಇಲ್ಲಾಂದರೆ ನಾನು ಬರ್ತಾನೆ ಇರಲಿಲ್ಲ ಇದನ್ನೆಲ್ಲ ನೋಡಿ.
Yes, okay, yes, thank you madam, ತುಂಬ ಧನ್ಯವಾದಗಳು. ರೈತ ಬಾಂಧವರೇ, ನೋಡ್ಬೋದು ಇವರ ಒಂದು ಭಾವನಾತ್ಮಕ ಸ್ಪಂದನೆಯನ್ನು ನೋಡಿದಾಗಲೇ ನಮಗೆ ಖುಷಿ ಆಗ್ತಾದೆ. ಯಾಕಂತ ಹೇಳಿದರೆ ಗಿಡಗಳು ಚೇಂಜಸ್ ಆದಾಗ ಅವರಿಗೂ ಕೂಡ ತನ್ನ ಮಗುವಂತೆ ಸಾಕಿರುವಂಥ ಗಿಡಗಳು ತುಂಬ ಬದಲಾವಣೆಯನ್ನು ಕಂಡುಕೊಂಡಿದ್ದೆ. ನನಗೂ ಕೂಡ ಹೆಮ್ಮೆ ಆಗ್ತಾ ಇದೆ. ಈ ಥರ ರೈತರಿಗೂ ಕೂಡ ಇದೊಂದು ಒಂದು ಅಮೂಲ್ಯವಾದ ವಿಡಿಯೋ ಅಂತ ಹೇಳ್ಬೋದು. ನೀವೆಲ್ಲರೂ ಕೂಡ ಈ ವಿಡಿಯೋವನ್ನು ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೋಬೋದು. ಅದೇ ರೀತಿ ಇಲ್ಲಿ ಅಡಿಕೆ ಗಿಡಗಳನ್ನು ನೋಡ್ಬೋದು. ಆ್ಯಕ್ಚುಲಿ ಇದು ಮೊದಲು ಕೊಡಬೇಕಾದ್ರೆ ನನಗೆ ಆ್ಯಕ್ಚುಲಿ ಫೋಟೋ ಕಳಿಸಿದರು. ಇಲ್ಲಿ ಒಂದು ಈ ಹೊಸ ಗರಿ ಕಾಣಿಸ್ತಾ ಇದೆ. ಅದು ಆ್ಯಕ್ಚುಲಿ ಇರಲಿಲ್ಲ. ಈ ಗಿಡ ಸತ್ತು ಹೋಗುವಂಥ ಒಂದು ಪೊಸಿಷನಲ್ಲಿತ್ತು, ಕಂಪ್ಲೀಟ್ ಒಣಗಿ ಹೋಗಿತ್ತು. ಇವರು ನನಗೆ ಫೋಟೋ ಕಳಿಸಿದ್ರು. ಆ ಫೋಟೋವನ್ನು ಕೂಡ ನಾನು ಅಟ್ಯಾಚ್ಮೆಂಟ್ ಮಾಡ್ತೀನಿ ಇದರಲ್ಲಿ. ಇವಾಗ ನೋಡಿದರೆ ಹೊಸ ಗರಿಗಳು ಬಂದಿರುವಂಥ ಹಚ್ಚ ಹಸಿರಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಉದ್ದ ಮತ್ತು ಅಗಲ ಬರ್ತಾ ಇದ್ದಾವೆ. ಗರಿಗಳು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ತುಂಬಾ ಖುಷಿ ಆಗ್ತಾ ಇದೆ ನಮಗೂ ಕೂಡ.
ಒಂದು
ಎಸ್ ಎಸ್
ಮತ್ತೊಂದು ಸರ್, ಆ ಒಂದು ನಿಮ್ಮ ಸಾವಯವ ಬ ಗೊಬ್ಬರವನ್ನು ಬಳಸಿದ ನಂತರ ನಾವು ಮುಂಚೆ ಎಲ್ಲ ಹೂ ಕೊಯ್ಲಿಕ್ಕೆ ಏಳುವರೆ ನಂತರನೇ ಹೋಗ್ತಿದ್ದದ್ದು.
ಹ್ಞೂ ಹ್ಞೂ
ಈಗ ಆರೂವರೆಗೂ ಕೂಡ ನಮಗೆ ಮೊಗ್ಗುಗಳು ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಉಂಟು.
ಹಾಂ, ಅಂದರೆ
ಇಲ್ಲಾಂದ್ರೆ ಏಳುವರೆ ಎಂಟು ಗಂಟೆ ಆಗಬೇಕು, ಅಷ್ಟರ ಅಷ್ಟರ ತನಕ ನಾವು ಮೊಗ್ಗು ಕೊಯ್ಲಿಕ್ಕೆನೇ ಹೋಗ್ತಾ ಇರಲಿಲ್ಲ.
ಹಾಂ ಹಾಂ
ಈಗ ಆರು ಆರೂವರೆ ಆಗುವಾಗ ನಮಗೆ ದೊಡ್ಡ ದೊಡ್ಡ ಮೊಗ್ಗುಗಳೇ ಕಾಣ್ ಕಾಣ್ತದೆ.
ಕಾಣಿಸ್ತದೆ ಅಂತ ಹೇಳಿದರೆ ಅದರ ಗ್ರೋತ್ನೆಸ್ಸು ಕೂಡ ಇಳುವರಿ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ.
ಗ್ರೋತ್. ಮತ್ತೆ ಒಂದು ನಾನು ಬೇಕಾದ್ರೆ ಅಲ್ಲಿ ಕೆಳಗಡೆ ತೋರಿಸ್ತೇನೆ.
ಹ್ಞೂ, ಆಯಿತು ಮೇಡಮ್,
ಹಾಂ ಹಾಂ ಕೆಳಗಡೆ ತೋರಿಸ್ತೇನೆ ನಿಮಗೆ ಯಾವ ರೀತಿ.
ಓಕೆ. ಇನ್ನೊಂದು ಇದನ್ನು ತೋರಿಸ್ತೀನಿ ಅಂತ ಹೇಳ್ತಾರೆ. ಇದೇ ವಿಡಿಯೋದಲ್ಲಿ ನಾನು ಅದನ್ನು ಹಾಕ್ತೀನಿ, ನೋಡ್ಬೋದು. ಎಷ್ಟು ಗಿಡಗಳಿದ್ದಾವೆ ಮೇಡಮ್ ಈ ಟೆರೆಸಲ್ಲಿ? ಎಷ್ಟು ಗಿಡಗಳಿದ್ದಾವೆ ನಿಮ್ಮದು?
ಟೆರೆಸಲ್ಲಿ ಎಪ್ಪತ್ತು.
ಎಪ್ಪತ್ತು ಗಿಡಗಳು. ಖಾಲಿ ಒಂದು I think ಒಂದು ಹತ್ತು ಸೆನ್ಸ್ಗಿಂತಲೂ ಕಡಿಮೆ ಇದೆ ಅಲ್ಲ?
ಕಡಿಮೆ ಕಡಿಮೆ ಹತ್ತು ಸೆನ್ಸ್ ಇಲ್ಲೇ ಇದೆ.
ಎಷ್ಟು ವರ್ಷ ಆಯಿತು ಈ ಗಿಡಕ್ಕೆ?
ಗಿಡಕ್ಕೆ ಎರಡು ವರ್ಷ ಕಳೀತಷ್ಟೇ.
ಎರಡು ವರ್ಷ ಕಳೆಯಿತು.
ಹಾಂ
ಅದೇ ಇನ್ನು ದೊಡ್ಡ ದೊಡ್ಡದಾಗ್ತಾ ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ಬೋದು.
ಹ್ಞೂ ಮಾಡ್ಬ
ಯಾಕಂತ ಹೇಳಿದರೆ ಒಂದು ಗಿಡ ಮಿನಿಮಮ್ ಹನ್ನೆರಡರಿಂದ ಹದಿಮೂರು ವರ್ಷ, ಹದಿನಾಲ್ಕು ವರ್ಷನೂ ಬರ್ತವೆ.
ಬರ್ತದೆ.
ಸೊ ಗೊಬ್ಬರವನ್ನು ಕರೆಕ್ಟಾಗಿ ಬಳಸ್ಕೊಂಡು ಆರೈಕೆ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೋಡ್ಬೋದು ರೈತರೇ, ಈ ವಿಡಿಯೋ ಲೆಂತಿ ಇರ್ಬೋದು, ಬಟ್ ತುಂಬ ಅಮೂಲ್ಯವಾದ ವಿಡಿಯೋ ಅಂತ ಹೇಳ್ಬೋದು. ನಿಮಗೆ ಇನ್ನೊಂದು ವಿಡಿಯೋವನ್ನು ಕೂಡ ನಾನು ತೋರಿಸ್ತೀನಿ. ಈ ಗಿಡಗಳನ್ನು ನೋಡ್ಬೋದು. ಇದು ಆ್ಯಕ್ಚುಲಿ ಭೂಮಿಯಲ್ಲಿ ಪಾಟ್ ಹಾಕಿ ನಟ್ಟಿರುವಂಥದ್ದು. ಅದು ಮೇಲ್ಗಡೆ ಟೆರೆಸಲ್ಲಿ ಒಂದು ಎಪ್ಪತ್ತು ಗಿಡ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಸಾಲಿನಲ್ಲಿ ಆ್ಯಕ್ಚುಲಿ ಇವರು ಒಂದು ಐದೈದು ಆರಾರು ಗಿಡಗಳನ್ನು ನೆಟ್ಟಿದ್ರು ಇಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ. ಮತ್ತು ಗ್ರೋತ್ನೆಸ್ ತುಂಬ ಕಡಿಮೆ ಇತ್ತು, ಸಣ್ಣ ಗಿಡಗಳಿದ್ವು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಇದಾವಲ್ಲ ಆ ರೀತಿ ಸಣ್ಣ ಗಿಡಗಳಿದ್ವು ಅಂತ ಹೇಳಿ ಇದು ಹಾಕಿ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದರ ಗ್ರೋತ್ ತುಂಬ ಚೆನ್ನಾಗಿ ಆಯಿತು ಅಂತ ಕೂಡ ಹೇಳ್ತಾರೆ. ಅವ್ರ ಜೊತೆನೆ ಕೇಳೋಣ. ಮೇಡಮ್, ಇದರಲ್ಲಿ ಎಷ್ಟು ಗಿಡಗಳಿದ್ದಾವೆ ಮೇಡಮ್?
ಇದರಲ್ಲಿ ಒಂದು ನೂರೈವತ್ತು ಗಿಡಗಳಿರ್ಬೋದು. ಅಂದರೆ ನನಗೆ ಸರಿ ಇದರಲ್ಲಿ ಗೊತ್ತಿಲ್ಲ, ಯಾಕಂದರೆ ಕೆಲವು ಇದು ಪಾಟಲ್ಲಿ ಹಾಕ್ತೇವೆ ಅದಂತಂದು ಇಲ್ಲಿ ಇಡ್ತೇವೆ.
ಹಾಂ ಹಾಂ
ನೋಡಿ, ಇದು ಇದು ಖಾಲಿ ಒಂದೂವರೆ ತಿಂಗಳ ಗಿಡ.
ಹಾಂ ಹಾಂ
ಒಂದೂವರೆ ನಿಮ್ಮ ಇದು ಒಂದು ಒಂದೂವರೆ ತಿಂಗಳ ಗಿಡ ನೋಡಿ ಎಷ್ಟು ಚಂದ ಬಂದಿದೆ.
ಹಾಂ ಓಕೆ
ಪ್ರತಿಯೊಂದು ಹೆಗ್ಗೆಯಲ್ಲೂ ಕೂಡ ಮೊಗ್ಗು, ಅಂದರೆ ಮೊಗ್ಗು ತೆಗಿಲಿಕ್ಕಿಲ್ಲ, ಇದಕ್ಕೆ ಯಾವುದೇ ಇದು ಹಾಕಲಿಲ್ಲ, ಅದು ಸ್ಪ್ರೇ ಮಾತ್ರ ನಾನು ಕೊಟ್ಟದ್ದು.
ಹಾಂ ಹಾಂ ಓಕೆ. ಆ ಸ್ಪ್ರೇ ಮಾತ್ರ, ಆ ಸ್ಪ್ರೇಯಲ್ಲೇ ಈ ರೀತಿ ಬಂದಿದೆ, ಬ್ರಾಂಚಸ್ ಓಪನ್ ಆಗಿದೆ, ಚಿಗುರು ಓಪನ್ ಆಗಿದೆ ಅಂತೇಳಿ.
ಈ ರೀತಿ ಬಂದು ಇಷ್ಟು ಇಷ್ಟು ಪ್ರತಿಯೊಂದು. ಅಂದರೆ ಇದು ಆರು ತಿಂಗಳಾಗುವಾಗ ಇನ್ನೂ ಕೂಡ ಅಗಾಧವಾಗಿ ಬರ್ಬೋದು.
ಹಾಂ ಹಾಂ
ಮತ್ತು ಇನ್ನೊಂದು ವಿಶೇಷತೆ ನೋಡಿ ಸರ್, ಇದು ಇದರಲ್ಲಿ ಮುಗ್ದು ಮೊಗ್ಗು ಮುಗಿಯಲಿಲ್ಲ, ಇದರಲ್ಲಿ ಒಂದು ಗೊಂಚಲು ಗೊಂಚಲು ಮೊಗ್ಗು.
ಹ್ಞೂ ಹ್ಞೂ
ಇಲ್ಲಿ ಮೊಗ್ಗು ಮುಗ್ಗುವ ಮೊದಲೇ ಇಲ್ಲಿ ಬ್ರಾಂಚಸ್ಗಳು ಬಂದಿದೆ.
ಹ್ಞೂ ಇನ್ನೊಂದು ಬ್ರಾಂಚಸ್ ಓಪನ್ ಆಗಿದೆ ಅಂತ ಹೇಳಿ.
ಅಂದರೆ ಓಪನ್ ಆಗಿ ಇಲ್ಲಿ ನೋಡಿ, ಇಲ್ಲಿ ಮೊನ್ನೆ ಮುಗ್ಗು ಮೊಗ್ಗು ಮುಗ್ದು ಅಷ್ಟೇ, ಈಗ ಇದರಲ್ಲಿ ಕೂಡ ಬ್ರಾಂಚಸ್ಗಳು, ಇದರಲ್ಲಿ ಮೊಗ್ಗು, ಪ್ರತಿಯೊಂದರಲ್ಲಿ ಮೊಗ್ಗು.
ಹ್ಞೂ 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 ಹ್ಞೂ
ಅಂದರೆ ಹೂ ಮುಗಿ ಹಾಗೆ ಮುಗಿಬೇಕಂತೇಳಿ ಇಲ್ಲ,
ಹಾಂ, ಅಂದರೆ ಅದಕ್ಕೆ ವೇಟ್ ಮಾಡಬೇಕಾಗಿಲ್ಲ, ಹೂ ಮುಗಿದ್ಬಿಟ್ಟು ವೇಟ್ ಮಾಡಬೇಕಾಗಿಲ್ಲ.
ಮಾಡ್ಬೇಕಂತಿಲ್ಲ. ಹ್ಞೂ ಹ್ಞೂ
ಇನ್ನೊಂದು ಬ್ರಾಂಚಸ್ ಓಪನ್ ಆಗಿ ಅದರಲ್ಲೂ ಕೂಡ ಮೊಗ್ಗುಗಳು ಕಾಣಿಸ್ಬೋದು ಅಂತೇಳಿ.
ಮೊಗ್ಗು ಕಾಣಿಸ್ತಾ ಉಂಟು. ಅಂದರೆ ಹೂ ಗೊಂಚಲು ಗೊಂಚಲು ಮೊಗ್ಗುಗಳನ್ನು ನಾವು ನೋಡ್ಬೋದು ನೋಡಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಷ್ಟು ಎಷ್ಟು ಎಷ್ಟು ಗೊಂಚಲಿಲ್ಲ, ಅದರಲ್ಲೆಲ್ಲ ಉಂಟು ತುಂಬ ಗೊಂಚಲು ಗೊಂಚಲು.
ಇದರಲ್ಲೂ ಕೂಡ. ಹ್ಞೂ ಹ್ಞೂ
ಮೊಗ್ಗಿನ ಗಾತ್ರನೂ ಕೂಡ ದೊಡ್ಡ ದೊಡ್ಡ ಮೊಗ್ಗುಗಳು
ಹಾಂ, ಅಂದರೆ ಗಾತ್ರಗಳು ಕೂಡ ತುಂಬ ಚೆನ್ನಾಗಿ ಬರ್ತವೆ. ತುಂಬ ಚೆನ್ನಾಗಿ ಗಾತ್ರಗಳು ಬಂದರೆ ನಿಮಗೆ ಅದು ಮಲ್ಲಿಗೆ ಕೂಡ, ಅಂದರೆ ಚೆಂಡು ಅಂತ ಹೇಳ್ತೀವಲ್ಲ, ಅದರಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹೇಳ್ಬೋದು ಅಂತ.
ನೋಡಿ ಈ ರೀತಿಯಲ್ಲಿ ಉಂಟು.
ನಾವು ಕಾಯ್ಬೇಕಂತಿಲ್ಲ, ಅದು ಮೊಗ್ಗು ಮುಗಿಯುವಾಗ ಬರ್ತದೆ.
ಇನ್ನೊಂದು ಮೊಗ್ಗು ಬರುತ್ತೆ. ಆಮೇಲೆ ಈ ಸೀಸನಲ್ಲಿ ಆ್ಯಕ್ಚುಲಿ ಈ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರ್ ಸೀಸನಲ್ಲಿ ಮಲ್ಲಿಗೆ ಆಗೋದು ಕಡಿಮೆ ಅಲ್ವಾ?
ಕಡಿಮೆ, ಇನ್ನು ಕಡಿಮೆ ಅದು.
ಹ್ಞೂ, ಭರವಸೆ ಇದೆ.
ಆದರೆ ನನಗೆ ಈ ಸಲ ಭರವಸೆ ಉಂಟು, ಯಾಕಂದರೆ ಆಗ್ಬೋದು. ಇಲ್ಲಿ ನೋಡಿ ಉದಾಹರಣೆ, ಇಲ್ಲಿ ಇಲ್ಲಿ ಮೊಗ್ಗು ಮುಗ್ದಿಲ್ಲ, ಆದರೂ ಕೂಡ ಅದರಲ್ಲಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದೆಲ್ಲ ಹೋದ ಗಿಡಗಳು, ಎಲ್ಲ ಹಾಳಾಗಿ ಹೋದ ಗಿಡಗಳು.
ಹಾಂ, ಎಲ್ಲ ಗಿಡಗಳನ್ನು ತುಂಬ ರಿಕವರ್ ಆಗಿದೆ ಅಂತ ಹೇಳ್ತೀರಾ?
ಹಾಂ, ಇಲ್ಲಿ ಉದಾಹರಣೆ ಇದೆಲ್ಲ ಈ ರೀತಿಯೇ ಇತ್ತು.
ಎಸ್. ಹ್ಞೂ,
ಇದು ಬಂದ ಹೊಸ ಚಿಗುರುಗಳು ಚೆನ್ನಾಗಿ.
ತುಂಬ ಚೆನ್ನಾಗಿ ಬಂದಿದ್ದಾವೆ. Yes madam, thank you. ತುಂಬ ಅವಶ್ಯಕತೆಯಾದಂಥ ವಿಡಿಯೋ, ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ ವಿಡಿಯೋನ. ಒಂದು ಹತ್ತು ನಿಮಿಷದ ವಿಡಿಯೋ ಇದೆ, ಬಟ್ ತುಂಬ ಅವಶ್ಯಕತೆ ಆಗಿರುವಂಥದ್ದು, ಉಪಯುಕ್ತ ಆಗಿರುವಂಥ ವಿಡಿಯೋ. ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ತುಂಬ ಮಂದಿ ಮಲ್ಲಿಗೆ ಕೃಷಿಯ ರೈತರಿಗೆ ಈ ಒಂದು ವಿಡಿಯೋ ಉಪಯೋಗ ಆಗ್ಬೋದು ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ರೈತ ಬಾಂಧವರೇ, ನಮಸ್ತೆ.